ಥಿಯೇಟ್ರ್ ಬಗ್ಗೆ, ಥಿಯೇಟ್ರ್ ಪ್ರಾಬ್ಲಮ್ಸ್ ಬಗ್ಗೆ, ಜನ ಯಾಕೆ ಹೋಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ.
ಎಸ್ ಏನಾಗಿದೆ?
ಅದ್ರ ಬಗ್ಗೆ ನಾನು ಹೊಸದಾಗಿ ಹೇಳೋವಂಥದ್ದು ಏನಿಲ್ಲ. ಆದರೆ ಒಂದೇ ಒಂದು ಮಾತ್ರ ಹೇಳಬಲ್ಲೆ, ಏನು ಅಂದರೆ, ಮಾಲ್ಗಳಿಗೆ ಎಲ್ಲ ಮಾಮೂಲಿ ಜನಗಳು ಹೋಗೋಕ್ಕಾಗ್ತಾ ಇಲ್ಲ. ಆ ರೇಟು ಅದನ್ನು ಕೊಟ್ಟು ನೋಡೋದು ತುಂಬಾ ಕಷ್ಟ ಆಗುತ್ತೆ. ಸಿಂಗಲ್ ಸ್ಕ್ರೀನಲ್ಲಿ ಜನ ಥಿಯೇಟ್ರಲ್ಲಿ ಸಿನಿಮಾಗಳನ್ನ ಇಡೋಕ್ಕೆ ಬಿಡ್ತಾ ಇಲ್ಲ. ಇದು ಮೇನ್ ಪ್ರಾಬ್ಲಮ್ ಆಗಿರೋದು. ಬರೀ ಕನ್ನಡ ಸಿನಿಮಾದಷ್ಟೇ ಹಣೆ ಬರಲ್ಲ. ಮೊನ್ನೆ ಒಂದು ಸಲ್ಮಾನ್ ಖಾನ್ ಸಿನಿಮಾ ನೋಡೋಕ್ಕೆ ಅಂತ ಹೋಗಿದ್ವಿ. ನಂಬ್ತಿರಲ್ವ, ಮಾಲಲ್ಲಿ 9 ಜನ ಇದ್ರು ಅಷ್ಟೇ ನನಗೆ. ಬರೇ 9 ಜನ. ಪೇಪರ್ ಅದ್ರ ರಿವ್ಯೂ ಹೆಂಗಿತ್ತು ಅಂತಂದರೆ, ಏನು ಫುಲ್ ಇದೆಯನ್ನೋ ಥಿಯೇಟ್ರು, ಟಿಕೆಟೇ ಸಿಗಲ್ಲ ಅನ್ನೋ ಥರ ಇತ್ತು. ಅದರ ಅಸಲಿ ಕತೆ ಹಾಗೆ ಇದೆ. ಬರೀ ಕನ್ನಡ ಸಿನಿಮಾದ ಹಣೆ ಬರ ಹೀಗಿದೆ ಅಂದ್ಕೋಬೇಡಿ, ಸುಮಾರು ಸಿನಿಮಾಗಳದ್ದು ಹೀಗೇನೆ ಇದೆ. ಬಟ್ ಅದರಲ್ಲಿ ಕನ್ನಡ ಸಿನಿಮಾಗಳದ್ದು ಒಂಥರ ದುರಂತ ಇದೆ. ಇದು ಯಾವತ್ತೂ ಸರಿ ಹೋಗುತ್ತೋ ಅದು ನಮ್ಮ ಭಗವಂತನಿಗೆ ಗೊತ್ತು. ಇವತ್ತಿನ ಸಿನಿಮಾದ ಬಗ್ಗೆ ಹೇಳೋದಾದರೆ, ನಾನು PVR ಸ್ವಾಮಿಯವರ ಅಭಿಮಾನಿ ಅಂತ ಹೇಳಬೇಕು. ಯಾಕೆಂದ್ರೆ ಅವರು ಫಿಲ್ಮಲ್ಲಿ ಮಾಡೋಕ್ಕೆ ಒಂಥರ ಖುಷಿ. ಪಟಾಪಟ್ ನಿರ್ದೇಶಕರವರು ಪಟಾಪಟ್ ಸಿನಿಮಾ ಮಾಡ್ತಾರೆ, ಪಟಾಪಟ್ ಕೆಲಸ ಮಾಡ್ತಾರೆ, ಹಾಗೆ ಎಲ್ಲ ಹತ್ರನೂ ಪಟಾಪಟ್ ಕೆಲಸನೂ ಕೂಡ ತಗೋತಾರೆ. ಅದೊಂಥರ ಖುಷಿ ಆಗುತ್ತೆ. ಬಟ್ ಈ ಸಿನಿಮಾದಲ್ಲಿ ಯಾಕೋ ನನ್ನ ಕರೆದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಜಗಳ ಮಾಡ್ತೀನಿ, ಪರವಾಗಿಲ್ಲ. ಇಲ್ಲ ಇಲ್ಲ ಇಲ್ಲ, I think ನಾನು ಮಾಡೋಂಥ ಕ್ಯಾರೆಕ್ಟರ್ ಇರಲಿಲ್ಲ ಅನ್ಸುತ್ತೆ. ಸುಮ್ಮನೆ ರೀ, ನೀವಂತೂ ಗಂಗೆ ಗೌರಿ ಗೌರಮ್ಮ ಪಿಚ್ಚಿ ನಮ್ಮದೆಲ್ಲ ಮಾಡ್ತೀರ, ನೀವಂತೂ ಕರೀಲಿಲ್ಲ. ಅವ್ರ ಬಗ್ಗೆ ಯಾಕೆ ಹೇಳ್ತೀರ ಅಟ್ಲೀಸ್ಟು ಅಲ್ವಾ? ಹಾಂ ನೋಡಿ, ನಮ್ಮ ಫಸ್ಟ್ ನೈಟ್ ಹೀರೋ ಇಲ್ಲೇ ಕೂತಿದ್ದಾರೆ, ಖುಷಿ ಆಯಿತು. ಫಸ್ಟ್ ನೈಟ್ ಹೀರೋಯಿನ್ ಇಲ್ಲೇ ಕೂತಾಳೆ. ಒಂದು ಕಡೆ ಗೌರಮ್ಮ ಅಂತೆ, ಇನ್ನೊಂದು ಕಡೆ ಪಕ್ಕ ಫಸ್ಟ್ ನೈಟ್ ಅಂತೆ. ಏನು ಅಂತ ಅರ್ಥ ಆಗ್ತಾ ಇಲ್ಲ ನಿಮಗೆಲ್ಲ. ಇಲ್ಲಿ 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 ಹೇಳ್ತಾ ಇರೋದು. ಇಲ್ಲಲ್ಲ ಇಲ್ಲ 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 ಇಲ್ಲ. ಒಂದು 15 ದಿವಸದಿಂದ ಎಲ್ಲ ಬರೀ ಹಸಿ ಬಸಿ ಸುದ್ದಿಗಳನ್ನೆಲ್ಲ ಕೇಳ್ತಾನೆ ಇದ್ವಿ, ನೋಡ್ತಾ ಇದ್ವಿ. ಪೆನ್ ಡ್ರೈವ್ ಪೆನ್ ಡ್ರೈವಲ್ಲಿ ಏನಿರ್ಬೋದು ಈ ಪೆನ್ ಡ್ರೈವಲ್ಲಿ ಅಂತ ಒಂದಿಷ್ಟು ಹುಡುಕಿದ್ದು ಉಂಟು. ಸುಮ್ಮನೆ ಸುಮ್ಮನೆ ಸ್ಟಂಟ್ ಅಂತೂ ಮಾಡಲ್ಲ.
ನೀವು ಹುಡ್ಕಿದ್ರ ಮೇಡಮ್?
ಹಾಂ, ಎಲ್ಲರೂ ಹುಡ್ಕಿದ್ವಿ, ನಾನು ಹುಡುಕ್ತೆ.
ನಾನು ಹುಡುಕಿಲ್ಲ.
ಬಟ್ ಅದ್ರಲ್ಲಿ ಅಂಥದ್ದು ಏನೂ ಕಾಣಲಿಲ್ಲ.
ಹೌದಾ?
ಅದರೆಲ್ಲ ಏನೂ ಕಾಣದೇ ಇರೋದು ಇವತ್ತು ಎರಡೇ ಎರಡು ನಿಮಿಷದಲ್ಲಿ ಏನೇನೋ ಕಂಡುಬಿಡ್ತು. ಚೆನ್ನಾಗಿತ್ತು, ನಿಜವಾಗ್ಲೂ ಚೆನ್ನಾಗಿತ್ತು. ನಾನಂತೂ ಸಿನಿಮಾ ಥಿಯೇಟ್ರಿಗೆ ಫಸ್ಟ್ ಡೇ ಹೋಗಿ ನೋಡ್ತೀನಿ. ನೀವು ಎಲ್ಲ ದಯವಿಟ್ಟು ಬನ್ನಿ ನೋಡಿ, ನಿಮಗೂ ಒಂದಷ್ಟು ಮಜಾ ಸಿಗುತ್ತೆ, ಗ್ಯಾರಂಟಿ. ನಾನು ಗ್ಯಾರಂಟಿ ಕೊಡ್ತೀನಿ, ಮಜಾ ಸಿಗುತ್ತೆ. ಬನ್ನಿ, ಮಜಾ ತಗೊಳಕ್ಕೋಸ್ಕರ ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಿನಿಮಾ ನೋಡಿ, ಎನ್ಕರೇಜ್ ಮಾಡಿ. Thank you.
ಒಂದು ಮಾತು, ಪುಷ್ಪಾ ಮೇಡಮ್ ನಮ್ಮ ಸಿನಿಮಾದಲ್ಲಿ ಫಸ್ಟ್ ನೈಟ್ ವಿತ್ ದೆವ್ವದಲ್ಲಿ ಅತ್ತೆ ಕ್ಯಾರೆಕ್ಟರ್, ಅಜ್ಜಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬಹಳ ಒಳ್ಳೆ ಪಾತ್ರ. ಅವರು ಒಂದು ಮಾತು ಹೇಳಿದ್ರು, ನಮ್ಮ ಫಸ್ಟ್ ನೈಟ್ ಹೀರೋ ಇಲ್ಲಿ ಬಂದಿದ್ದಾರೆ ಅಂತ. ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನಮ್ಗೆ ಇನ್ಸ್ಪಿರೇಷನ್ ನೀವು ಮೇಡಮ್. ಉಪೇಂದ್ರ ಸಿನಿಮಾ ನೋಡು, ಒಳ್ಳೆ ಆ್ಯಪಲ್ ಆ್ಯಪಲ್ ಥರ ಇದೆಯಾ, ಅದನ್ನ ನೋಡೇ ಸಿನಿಮಾ ಮಾಡೋದು. ಏನೇ ಇದ್ರೂ ಅದು ಡೈರೆಕ್ಟರ್ ಕೇಳ್ಕೊಂಡು. ನೀವು ಬೆಳೆದಿರೋ ಆಲದ ಮರ, ನನ್ನ ಸಣ್ಣದಲ್ಲಿರೋ ಬೀಜ, ಆಲದ ಮರ ನೀವು.
ಪರವಾಗಿಲ್ಲ, ಬೀಜ ಇವಾಗ ಆಲದ ಮರನ ಮೀರ್ಸುತ್ತೆ, ಆ ಲೆವೆಲಿಗೆ ಬಂದಿದ್ದಾರೆ. ಹೌದು, ಖಂಡಿತವಾಗ್ಲು ನೀವು ನಮ್ಮ ಕಣ್ಮುಂದೆ ನಮಗಿಂತ ಎತ್ತರದಲ್ಲಿ ಬೆಳೆದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ.
Thank you, thank you sir.